ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಸಕಲ ಪಾಪಗಳನ್ನು ಪರಿಹಾರ ಮಾಡುವಂತಕ್ಕಂಥ ಒಂದು ವ್ರತ. ಅಂದರೆ ಈ ಕತೆ ಕೇಳಿದ್ರೇ ಪಾಪ ಪರಿಹಾರ ಆಗುತ್ತೆ. ಇದು ಇದರ ವಿಶೇಷ. ಇದು ನಾವು ಸಿನಿಮಾದಲ್ಲೆಲ್ಲ ನೋಡಿದ್ದೀವಿ, ಆದರೆ ಈ ಕಥೆಯ ಸಾರಾಂಶವೇ ಬೇರೆ ಇದೆ. ಇದನ್ನು ನೋಡೋಣ. ಇದೇ ಪಾಲ್ಗುಣ ಮಾಸದ ಚತುರ್ದಶಿ ದಿನ ನಡೆದಿರ್ತಕ್ಕಂಥ ಕತೆ ಇದು. ಹಿಂದೆ ಮಿಥಿಲಾ ನಗರದಲ್ಲಿ ಸುಧನ್ವ ಅಂತ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆದರೆ ಬ್ರಾಹ್ಮಣನಾಗಿ ಅವನೇನು ಮಾಡಬೇಕು, ಅನ್ನಿಕಗಳು, ಸಂಧ್ಯಾವಂದನೆ ಇದನ್ನೆಲ್ಲ ಬಿಟ್ಟು ಬರೀ ಅಧರ್ಮವನ್ನೇ ಮಾಡ್ತಿರ್ತಾನೆ ಅವನು. ಯಾವಾಗಲೂ ಪ್ರಾಣಿ ಹಿಂಸೆ ಮಾಡೋದು, ಬೇಟೆಯಾಡೋದು, ಮಾಂಸವನ್ನು ತಿನ್ನೋದು ಮತ್ತು ಪ್ರತಿನಿತ್ಯ ತಾಜಾ ಮಾಂಸವೇ ತಿನ್ನಬೇಕು ಅಂತೇಳಿ ಪ್ರತಿನಿತ್ಯವೂ ಮೃಗಗಳನ್ನು, ಪಕ್ಷಿಗಳನ್ನು ಬೇಟೆಯಾಡೋದು, ಈ ರೀತಿ ಕಲಾಪಗಳನ್ನು ಮಾಡಿಕೊಂಡು ಒಂದು ರೀತಿ ದುಷ್ಟ ಜೀವನ ನಡೆಸ್ತಿರ್ತಾನೆ. ಆದರೆ ಒಂದು ದಿನ ದೈವಯೋಗದಿಂದ ಅವನು ಬೇಟೆಗೆ ಹೋಗ್ತಾನೆ. ಆದರೆ ಆ ದಿನ ಅವನಿಗೆ ಒಂದು ಬೇಟೆನೂ ಸಿಗೋದಿಲ್ಲ. ಸಾಯಂಕಾಲ ಸೂರ್ಯ ಅಸ್ತಂಗತ ಆದರೂ ಕೂಡ ಅವನಿಗೆ ಬೇಟೆ ಸಿಕ್ಕಿರಲ್ಲ. ಆದರೆ ತುಂಬ ಹಸಿವೆಯಿಂದ ಬಳಲ್ತಿರ್ತಾನೆ. ಸರಿ, ಸಾಯಂಕಾಲ ಆಗತ್ತೆ, ಇನ್ನು ಬರೀ ಕೈಲಿ ಮನೇಲಿ ಹೋದರೆ ಉಪಯೋಗ ಇಲ್ಲ, ನಾವು ಹಿಂದಿನ ದಿನದ್ದು ಬೇರೆ ಇಟ್ಕೊಳ್ಳಲ್ಲ, ತಿನ್ನೋಲ್ಲ, ಉಪವಾಸ ಮಲಗಬೇಕಾಗತ್ತೆ, ನೋಡೋಣ ಇನ್ನೂ ಯಾವುದಾದ್ರು ಬೇಟೆ ಸಿಗತ್ತೆ ಅಂತ ಹೇಳಿ ಆ ಬೇಟೆ ಆಸೆಯಿಂದ ಹಾಗೆ ಸಂಚಾರ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಅವನ ಕಣ್ಣಿಗೊಂದು ಹುಲಿ ಬೀಳತ್ತೆ ಕಣ್ಣಿಗೆ. ಆ ಹುಲಿ ಅದು ಕೂಡ ಹಸಿವೆಯಿಂದ ಅರಣ್ಯದಲ್ಲಿ ಓಡಾಡ್ತಿರುತ್ತೆ. ಯಾರಾದರೂ ಸಿಕ್ಕಿದ್ರೆ ತಿಂದು ಮುಗಿಸೋಣ ಅನ್ನೋ ಒಂದು ಆತುರದಲ್ಲಿರುತ್ತೆ. ಈ ವಿಪ್ರನನ್ನು ನೋಡತ್ತೆ, ಕೊಲ್ಲೋದಕ್ಕೆ ಓಡಿ ಬರುತ್ತೆ. ಇವನು ಹುಲಿನ ಬೇಟೆ ಮಾಡೋಕ್ಕೆ ಹೋದವನು ಸದ್ಯ ಹುಲಿಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತೇಳಿ ಓಡಿ ಒಂದು ಮರ ಹತ್ತಿ ಕೂತ್ಕೊಳ್ತಾನೆ. ತುಂಬ ಓಡ್ತಾನೆ ಓಡ್ತಾನೆ ಓಡ್ತಾನೆ. ಕಡೆಗೆ ಅವನು ಮೊದಲೇ ಹಸಿವೆ, ಬಾಯಾರಿಕೆ ಎಲ್ಲ ಆಗಿತ್ತು ಅವನಿಗೆ. ಅದ್ರ ಜೊತೆ ಇದು ವ್ಯಾಘ್ರದ ಭಯ. ಕಡೆಗೆ ವ್ಯಾಘ್ರ ಇವನು ಎಷ್ಟು ಓಡಿದ್ರೂ ಅದು ಬೆನ್ನು ಹತ್ತಿದೆ. ಅವನೇನು ಮಾಡ್ತಾನೆ, ಒಂದು ಮರದಲ್ಲಿ ಹತ್ತಿ ಕೂತ್ಕೊಳ್ತಾನೆ. ಅದು ಮಾವಿನ ಮರ ಆಗಿರುತ್ತೆ. ಮಾವಿನ ಚಿಗುರು ಎಲೆಗಳಿಂದ ಶೋಭಿಸ್ತಾ ಇರುತ್ತೆ ಅದು. ಪಾಲ್ಗುಣ ಮಾಸ ತುಂಬ ಮಧುರವಾಗಿರುತ್ತೆ, ಭ್ರಮರಗಳಿಂದ ಕೂಡಿರುತ್ತೆ. ಆ ಮರವನ್ನು ಏರ್ತಾನೆ, ಅತಿ ಎತ್ತರವಾದ ಟೊಂಗೆಯನ್ನು ಏರ್ತಾನೆ ಅವನು. ತುಂಬ ಎಷ್ಟು ಮೇಲೆ ಯಾಕೆ ಸಾಧ್ಯನೋ ಅಷ್ಟು ಮೇಲೆ ಏರಿ ಪಾ ಶಿವ ಶಿವ ಅಂತ ಅಂತಿರ್ತಾನೆ. ಅಂದರೆ ಹುಲಿ ಬಂದು ಅಲ್ಲೇ ಕೂತಿದೆ, ಕಾಯ್ಕೊಂಡು ಕೂತಿದೆ, ಇವನು ಯಾವಾಗ ಕೆಳಗಡೆ ಬರ್ತಾನೆ ತಿನ್ಬಿಡೋಣ ಅಂತ ಹೇಳಿ. ಆದರೆ ಅವನಿಗೆ ಒಂದು ಕಡೆ ಭಯ, ಒಂದು ಕಡೆ ನಿದ್ದೆ, ಒಂದು ಕಡೆ ಹಸಿವೆ, ಯಾವುದೂ ಅವನಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಹುಲಿ ಮಾವಿನ ಮರದ ಹತ್ರ ಕೆಳಗಡೆನೆ ಬಂದು ನಿಂತಿದೆ. ಅದು ಅದಕ್ಕೆ ಮರ ಹತ್ತಲಿಕ್ಕೆ ಬರ್ತಾ ಇಲ್ಲ. ಆದರೆ ಅದು ಕ್ರೂರವಾಗಿ ಧ್ವನಿ ಮಾಡ್ತಾ ಆ ಮರದ ಸುತ್ತಲೇ ಓಡಾಡ್ತಾ ಇದೆ. ಅಲ್ಲೇ ಹೊಂಚಾಗ್ತಾ ಕೂತಿದೆ. ಇವನು ನಿದ್ದೆ ಮಾಡಿದಾಗ ಕೆಳಗಡೆ ಬೀಳ್ತಾನೆ, ಆ ಕ್ಷಣದಲ್ಲಿ ನಾನು ಇದನ್ನು ತಿನ್ಬಿಡೋಣ ಇವನ್ನ ಅಂತ ಹೇಳಿ.
ಈ ವಿಪ್ರನಿಗೆ ನಾನೇನಾದರೂ ಕಣ್ಣು ಮುಚ್ಚಿ ನಿದ್ದೆ ಮಾಡಿದ್ರೆ ಕ್ಷಣದಲ್ಲಿ ಬಿದ್ದೋಗ್ತೀನಿ, ಬಿದ್ದರೆ ಹುಲಿ ಬಾಯಿಗೆ ಬೀಳ್ತೀನಿ, ಹಾಗಾಗಿ ನಾನು ಪ್ರಯತ್ನಪಟ್ಟು ಎದ್ದಿರಬೇಕು, ಇವತ್ತು ನಿದ್ದೆ ಮಾಡಿದ್ರೆ ನನ್ನ ಜೀವ ಹೋಯಿತು ಅಂತ ಹೇಳಿ ಅವನೇನು ಮಾಡ್ತಾನೆ, ಏನಾದರೂ ಒಂದು ಹಾಬಿ ಕೆಲಸ ಬೇಕಲ್ವಾ, ಒಂದು ಹವ್ಯಾಸ ಏನಾದರೂ ಇದ್ದರೆ ನಿದ್ದೆ ಬರಲ್ಲ ಅಂತೇಳಿ ಆ ಮಾವಿನ ಮರದಲ್ಲಿ ಹೊಸದಾಗಿ ಎಲ್ಲ ಚಿಗುರೆಲೆಗಳು ಹೂಗಳು ಬಿಟ್ಟಿರತ್ತೆ ವಸಂತ ಮಾಸ ಪ್ರಾರಂಭದ 15 ದಿವಸಕ್ಕೆ ಮುಂಚೆ. ಅವನು ಅದನ್ನೆಲ್ಲ ಆ ಒಂದೊಂದೇ ಒಂದೊಂದೇ ಎಲೆಗಳನ್ನು ಹೂಗಳನ್ನು ಕೀಳ್ತಾ ಕೆಳಗಡೆ ಹಾಕ್ತಾ ಇರ್ತಾನೆ. ಅವನ ಪೂರ್ವಜನ್ಮದ ಪುಣ್ಯವೋ ಏನೋ ಗೊತ್ತಿಲ್ಲ, ಆದರೆ ಅವನು ಹೂವು ಹಾಕ್ತಾ ಇರ್ತಕ್ಕಂಥ ಬುಡದಲ್ಲಿ ಕೆಳಗಡೆ ಒಂದು ಪೂಜೆನೇ ಇಲ್ಲದೆ ಇರ್ತಕ್ಕಂಥ ಒಂದು ಶಿವಲಿಂಗ ಇರುತ್ತೆ. ಪುರಾತನ ಕಾಲದಲ್ಲಿ ಅದು ಪ್ರತಿಷ್ಠಾಪನೆ ಆಗಿರುತ್ತೆ. ಆದರೆ ಯಾರೂ ಅದನ್ನು ಗಮನಿಸಿರಲ್ಲ, ಪೂಜೆ ಮಾಡಿರಲ್ಲ. ಹಾಗಾಗಿ ಅಲ್ಲಿ ಗುಡಿ ಏನು ಕಟ್ಟಿರೋದಿಲ್ಲ, ಲಿಂಗ ಮಾತ್ರ ಇರುತ್ತೆ. ಈ ವಿಪ್ರ ಹಾಕ್ತಿರ್ತಕ್ಕಂಥ ಮಾವಿನ ಹೂವು ಚಿಗುರು ಎಲೆಗಳು ಆ ಲಿಂಗದ ಮೇಲೆ ಬೀಳ್ತಿರುತ್ತೆ. ಜೊತೆಗೆ ಇವನು ಶಿವ ಶಿವ ಅಂತಿರ್ತಾನೆ. ಯಾಕೆಂದರೆ ಭಯಕ್ಕೆ ಹಸಿವೆಗೆ ಹೋಗಲಿ ಅಂತ ಹೇಳಿ, ಭಯ ಹೋಗುತ್ತೆ, ನೀರಡಿಕೆ ಹೋಗುತ್ತೆ, ನಿದ್ದೆ ಹೋಗುತ್ತೆ ಅಂತ ಬಾಯಲ್ಲಿ ಶಿವ ಶಿವ ಅಂತಿರ್ತಾನೆ. ಹಾಗಾಗಿ ಅವನು ರಾತ್ರಿ ಇಡೀ ನಿದ್ದೆ ಮಾಡಲ್ಲ. ಇತ್ತ ಹುಲಿ ಏನೋ ಬೀಳ್ತಾ ಇದೆ, ಹಾಗಾದರೆ ಅವನು ಇದರ ಮೇಲೆ ಇಲ್ಲಿ ಕೂತಿದ್ದಾನೆ, ಅವನ ನೇರವಾಗಿ ನಾನು ಇದ್ದರೆ ಅವನು ಇಲ್ಲೇ ನೇರಕ್ಕೆ ಬೀಳ್ತಾನೆ ಅಂತೇಳಿ ಆ ಲಿಂಗದ ಮೇಲೆ ತಲೆಯನ್ನಿಟ್ಟು ಹಾಗೆ ಸುಮ್ಮನೆ ಅದು ಕೂತಿದೆ. ಅಂದರೆ ಅವನು ವ್ಯಾಧ ಬೀಳ್ತಾನೆ, ತಕ್ಷಣ ನಾನು ತಿನ್ಬೋದು ಅಂತ. ಅಂದರೆ ಆ ಚಿತ್ರಣ ಹೇಗಿದೆ ಅಂದರೆ, ಮೇಲಿಂದ ಅವನು ಪೂಜೆ ಮಾಡ್ತಿದ್ದಾನೆ, ಕೆಳಗಡೆ ಇವನು ಹುಲಿ ಒಂದು ರೀತಿ ಧ್ಯಾನ ಸಕ್ತರಾದ ಮುನಿಗಳಂತೆ ಆ ರುದ್ರದೇವರ ಮಡಿಲಲ್ಲಿ ತಲೆಯನ್ನು ಇಟ್ಕೊಂಡು ಮಲಗಿದೆ. ಎಷ್ಟು ವಿಚಿತ್ರ, ಇವರೆಷ್ಟು ಪೂರ್ವಜನ್ಮದ ಪುಣ್ಯ. ಇಬ್ಬರೂ ಹಸಿವೆಯಿಂದ ಇದ್ದಾರೆ, ಇಬ್ಬರೂ ಜಾಗರಣೆಯಿಂದ ಇದ್ದಾರೆ. ಆ ದಿನ ವಿಚಿತ್ರವಾದಂತಹ ಪ್ರದೋಷ ಕಾಲ ಶಿವರಾತ್ರಿ. ಅಂದರೆ ಹೋಲಿಕೆಯನ್ನು ಸಂಹಾರ ಮಾಡಲಿಕ್ಕೆ ಮುನಿಗಳು ಏನು ರುದ್ರದೇವರನ್ನ ಪ್ರಾರ್ಥನೆ ಮಾಡ್ತಾರೆ, ಅರ್ಧರಾತ್ರಿಯಲ್ಲಿ ಶಿವನು ಪ್ರತ್ಯಕ್ಷನಾಗ್ತಾನೆ ಮುನಿಗಳಿಗೆ. ಆ ದಿನ, ಅದೇ ದಿನ ಇಲ್ಲಿ ಇವರು ಈ ವ್ಯಾಧ ಮತ್ತು ಹುಲಿಗಳು ಈ ರೀತಿ ಜಾಗರಣೆ ಮತ್ತು ಸ್ತೋತ್ರ, ಶಿವನಾಮ ಸ್ತೋತ್ರ ಮತ್ತು ಉಪವಾಸದಿಂದ ಅಲ್ಲಿ ಪೂಜೆಯನ್ನು ಮಾಡ್ತಿದೆ, ಅವರಿಗೆ ಅರಿವಿಲ್ಲದೆ ಇರೋ ಹಾಗೆ. ಈ ರೀತಿ ಅವರಿಗೆ ಅರಿವು ಇಲ್ಲದೆ ಇರೋ ಹಾಗೆ ಅವರ ಬಾಯಿಂದ ಶಿವನಾಮ ಸ್ಮರಣೆ, ಪೂಜೆ, ಉಪವಾಸ, ಜಾಗರಣೆ ಎಲ್ಲವೂ ಆಗಿದೆ. ಈ ರೀತಿಯ ಪ್ರಭಾವದಿಂದ ಅವರಿಬ್ಬರ ಬುದ್ಧಿಯೂ ಪವಿತ್ರ ಆಗತ್ತೆ. ರಾತ್ರಿ ಕಳೆದು ಬೆಳಗ್ಗೆ ಸುಪ್ರಭಾತ ಆಗತ್ತೆ. ತಕ್ಷಣ ಅವನು ನಿಷ್ಕಲ್ಮಶ ಬುದ್ಧಿಯನ್ನು ಹೊಂದುತ್ತಾನೆ. ವಿಪ್ರ ಕೆಳಗಡೆ ಬರ್ತಾನೆ. ಹುಟ್ಟಿದಾರಭ್ಯ ನಾನು ಪಾಪಿಯಾಗಿದ್ದೀನಿ, ಒಂದು ನಾನು ಪುಣ್ಯದ ಕೆಲಸ ಮಾಡಿಲ್ಲ, ಬ್ರಾಹ್ಮಣನಾಗಿ ಹುಟ್ಟಿ ಕೂಡ ನಾನು ಆ ರೀತಿ ಏನೂ ನಡ್ಕೊಂಡಿಲ್ಲ, ಬರೀ ಪಾಪಕರ್ಮಗಳನ್ನೇ ಮಾಡಿದವನು ಅವನು. ಹಾಗಾಗಿ ನಾನು ನನಗೆ ಏನು ಗತಿ ಬರುತ್ತೋ ಏನೋ ಗೊತ್ತಿಲ್ಲ, ಇನ್ನು ಮುಂದೆ ಆದರೂ ಪರಮ ದುರ್ಲಭವಾದಂತಹ ಪುಣ್ಯಕರ್ಮ ಒಂದು ಮಾಡ್ತೀನಿ. ಹಾಗಾಗಿ ಈ ರಾತ್ರಿಯೆಲ್ಲ ಜಾಗರಣೆ ಮತ್ತು ಉಪವಾಸದಿಂದ ಇರ್ತಕ್ಕಂಥ ಈ ವ್ಯಾಘ್ರ, ಈ ಹುಲಿ ಏನಿದೆ ಅದು ಶ್ರೇಷ್ಠವಾಗಿದೆ, ಈಗ ಹಸಿದಿದೆ, ನನ್ನನ್ನು ತಿನ್ನಲು ಅಪೇಕ್ಷೆ ಮಾಡ್ತಾ ಇದೆ. ಆದ್ದರಿಂದ ನನ್ನ ದೇಹ ಈ ಹುಲಿಗೆ ಇವತ್ತು ಪಾರಣೆ ಆಗ್ಬಿಡಲಿ, ಈ ಹುಲಿಗೆ ಸಮರ್ಪಣೆ ಆಗ್ಬಿಡಲಿ ಅಂತ ಹೇಳಿ ಹುಲಿಯ ಮುಂದೆ ಬಂದು ನಿಂತ್ಕೊಂಡು ಹೇಳ್ತಾನೆ, ಅಪ್ಪ ನಾನೀಗ ಮಾಡಬೇಕಾಗಿರ್ತಕ್ಕಂಥ ಪರಮಧರ್ಮದೊಂದು ಕೆಲಸ ಇದೆ, ಇದನ್ನು ಬಿಟ್ಟು ನನಗೇನು ಗೊತ್ತಾಗ್ತಿಲ್ಲ, ನೀನು ಇವತ್ತು ನಿನ್ನ ಪಾರಣೆಗೆ ನನ್ನನ್ನು ಸ್ವೀಕಾರ ಮಾಡಲೇಬೇಕು ಅಂತ ಹೇಳಿ ಆ ವ್ಯಾಘ್ರಕ್ಕೆ ಅವನು ಹೇಳ್ತಾನೆ. ಆದರೆ ವ್ಯಾಘ್ರ ಕೂಡ ಹೇಳುತ್ತೆ, ಇಲ್ಲ ಇಲ್ಲ ಇಲ್ಲ, ಇವತ್ತು ನೀನು ನನ್ನ ಅತಿಥಿ ಆಗಿರೋದ್ರಿಂದ ನೀನು ನನ್ನನ್ನು ಸಂಹಾರ ಮಾಡಿ, ನೀನು ನನ್ನನ್ನು ತಿನ್ನು, ನಾನು ನಿನ್ನನ್ನು ತಿನ್ನೋದಿಲ್ಲ. ನನ್ನ ದೇಹದಿಂದ ಇವತ್ತು ನಿನ್ನ ಪಾರಣೆ ಆಗ್ಬಿಡಲಿ, ನೀನು ಉಪವಾಸ ಇದೆಯಾ, ನಿನಗೆ ಪಾರಣೆ ನಾನು ಕೊಡ್ತೀನಿ ಅಂತ ಹೇಳಿ ವ್ಯಾಘ್ರ ಹೇಳುತ್ತೆ. ಅದಕ್ಕೆ ವಿಪ್ರ ಹೇಳ್ತಾನೆ, ಅಯ್ಯೋ ಪ್ರಾಣಿಗಳಲ್ಲೇ ನೀನು ಒಂದು ಉತ್ತಮವಾದಂತಹ ವ್ಯಾಘ್ರ ನೀನು, ಅದು ಶಿವನ ಸನ್ನಿ, ಅದು ಇವರಿಗೆ ಗೊತ್ತಿಲ್ಲ. ಶಿವನ ಮುಂದೆ ನಿಂತು ಇವರ ಮಾತುಕತೆಗಳು ಇದು. ಆದರೆ ಅದರ ಪ್ರಭಾವದಿಂದಲೇ ಇವರಿಬ್ಬರು ಹೀಗೆ ಮಾತಾಡ್ತಾ ಇದ್ದಾರೆ. ನಾನು ನಿನ್ನನ್ನು ಕೊಲ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ನೀನು ಒಂದು ಉತ್ತಮವಾದಂತಹ ಪ್ರಾಣಿ ನೀನು. ಅದು ಅಲ್ಲದೆ ನಾನು ಇಷ್ಟು ದಿನ ಬರೀ ಪಾಪಕರ್ಮವನ್ನೇ ಮಾಡಿದ್ದೇನೆ, ನಾನು ಒಂದು ಕೂಡ ಪುಣ್ಯಕರ್ಮ ಮಾಡಿಲ್ಲ. ಆ ಕ್ರೂರ ಕರ್ಮಕ್ಕೆ ನಾನು ಈ ರೀತಿ ಅನುಭವಿಸ್ತಾ ಇದ್ದೀನಿ. ನಾನು ಹಿಂಸಾ ಪಶು ನಾನು. ಅದು ಕೂಡ ನಾನು ಯಾವುದೋ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಕೆಟ್ಟ ಫಲದಿಂದನೇ ಇವತ್ತು ಕ್ರೂರಿಯಾಗಿದ್ದೇನೆ, ಪ್ರಾಣಿಯನ್ನು ಹಿಂಸೆ ಮಾಡ್ತಕ್ಕಂಥವನಾಗಿದ್ದೇನೆ. ಆದರೆ ಇನ್ನು ಮುಂದೆ ಮಾತ್ರ ನಾನು ಈ ಥರ ನಿಂದ್ಯವಾದಂತಹ ಹಿಂಸೆಯನ್ನು ಸರ್ವತಾ ಮಾಡೋದಿಲ್ಲ. ಈ ದೇಹವನ್ನು ತ್ಯಜಿಸಿ ಪ್ರಾಯಶ್ಚಿತ್ತವನ್ನು ಬೇಕಾದ್ರೆ ಮಾಡ್ಕೊಳ್ತೀನಿ, ನಾನು ಮಾತ್ರ ಈ ಹಿಂಸೆಯನ್ನು ಮಾಡೋಲ್ಲ ಅಂತ ಹೇಳ್ತಾನೆ. ಆದರೆ ಇವತ್ತು ನೀನು ನನ್ನನ್ನು ತಿಂದು ಪಾರಣೆ ಮಾಡೋದ್ರಿಂದ ನಿನಗೆ ಯಾವ ದೋಷ ಬರಲ್ಲ, ಆದರೆ ನನಗೆ ಪುಣ್ಯ ಬರುತ್ತೆ. ಈ ಪುಣ್ಯದಿಂದ ನಾನು ಮುಂದೆ ಸರಿಯಾಗಿ ಚೆನ್ನಾಗಿ ಹುಟ್ಟುತ್ತೀನಿ. ಹಾಗಾಗಿ ನೀನು ನನ್ನನ್ನು ತಿನ್ನೋದೇ ಸಾಧುವಾಗಿದೆ, ನೀನು ನನ್ನನ್ನು ತಿನ್ನು ಅಂತ ಹೇಳ್ತಾನೆ. ಈ ಕಡೆ ಹುಲಿನೂ ಹೀಗೆ ಹೇಳುತ್ತೆ, ವ್ಯಾಧನೂ ಹೀಗೆ ಹೇಳ್ತಾ ಇದ್ದಾನೆ. ಇವರಿಬ್ಬರ ಈ ಸಂಭಾಷಣೆಯಲ್ಲಿ ಒಂದು ದಿವ್ಯವಾದ ವಿಮಾನ ಬರುತ್ತೆ. ಅದನ್ನು ನೋಡಿ ಇಬ್ಬರು ಆಶ್ಚರ್ಯಚಕಿತರಾಗ್ತಾರೆ. ದೇವತೆಗಳೆಲ್ಲ ಪುಷ್ಪವೃಷ್ಟಿಗಳನ್ನು ಮಾಡ್ತಾರೆ. ಆ ವಿಮಾನದಲ್ಲಿ ರುದ್ರದೇವರೇ ಶಿವನೇ ಬಂದಿರ್ತಾನೆ. ಇವರಿಬ್ಬರಿಗೂ ಒಂದು ದಿವ್ಯವಾದ ದೇಹ ಬರುತ್ತೆ. ಇವರಿಬ್ಬರು ಶಿವರೂಪಿಗಳಾಗ್ತಾರೆ. ಮುಂದೆ ಕೈಲಾಸ ಪರ್ವತಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಶಿವ ಸಾಯುಜ್ಯವನ್ನು ಹೊಂದುತ್ತಾರೆ. ಶಿವರಾತ್ರಿಯ ಪ್ರಭಾವದಿಂದ ಮತ್ತು ಆಮ್ರ ಪುಷ್ಪಗಳಿಂದ ಶಿವಲಿಂಗವನ್ನು ಭಕ್ತಿಪೂರ್ವಕವಾಗಿ ಪೂಜೆ ಮಾಡೋದ್ರಿಂದ ಶಿವನು ಅತ್ಯಂತ ಪ್ರಸನ್ನನಾಗ್ತಾನೆ ಇವ್ರ ಮೇಲೆ. ಮತ್ತು ವೃಷಭನಿಗೆ ಸಮಾನವಾದಂತಹ ಪದವಿಯನ್ನು ಕೊಡ್ತಾನೆ. ಅದರಲ್ಲಿ ವಿಪ್ರವ್ಯಾಧ ಇರ್ತಾನಲ್ಲ, ಅವನು ಚಂಡ ಅಂತ ಹೇಳಿ ಶಿವಗಣಗಳಲ್ಲಿ ಪ್ರಸಿದ್ಧನಾಗ್ತಾನೆ, ತ್ರೈಲೋಕ್ಯಗಳಲ್ಲೂ ಪ್ರಸಿದ್ಧನಾಗ್ತಾನೆ. ಚಂಡನ ಪೂಜೆ ಇಲ್ಲದೆ ಶಿವನ ಪೂಜೆಯನ್ನು ಮಾಡೋ ಹಾಗೆ ಇಲ್ಲ. ವೃಷಭನ ಪೂಜೆಯನ್ನು ಮಾಡಿದಂತೆ ಚಂಡನ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ಶಿವನಿಗೆ ಅತ್ಯಂತ ಪ್ರೀತಿಕರವಾಗತ್ತೆ. ಇದಕ್ಕೆ ಸೋಮವ್ರತಿ ಅಂತ ಹೇಳಿ ಕರೀತಾರೆ. ಮತ್ತು ವ್ಯಾಘ್ರದ ಮೇಲಿನ ಪ್ರೀತಿಯಿಂದ ಶಿವ ಅವನಿಗೆ ಚರ್ಮವನ್ನು ಉಡಲು ಇಟ್ಕೊಳ್ತಾನೆ. ಆ ಚರ್ಮವನ್ನು ಅವನ ಪ್ರೀತಿಯಿಂದ ವ್ಯಾಘ್ರ ಚರ್ಮವನ್ನು ಧರಿಸ್ಕೊಳ್ತಾನೆ. ವ್ಯಾಘ್ರ ಚರ್ಮದ ಆಸನವನ್ನು ಮಾಡಿಕೊಂಡು ತಪಸ್ಸನ್ನು ಮಾಡ್ತಾನೆ. ಹಾಗಾಗಿ ನಾವುಗಳು ಕೂಡ ಆಮ್ರ ಪುಷ್ಪದಿಂದ, ಅಂದರೆ ಮಾವಿನ ಪುಷ್ಪಗಳಿಂದ ಪೂಜೆಯನ್ನು ಮಾಡಿ ಪಾಡ್ಯದ ದಿನ ಆಮ್ರ ಪುಷ್ಪವನ್ನು ಮಂತ್ರಪೂರ್ವಕ ಸೇವನೆಯನ್ನು ಮಾಡಬೇಕು. ಇದರಿಂದ ಎಲ್ಲರಿಗೂ ಶುಭಪ್ರದವಾಗುತ್ತೆ.